So Chandan Shetty sir, ಹೇಗಿದ್ದೀರಾ? ಫಸ್ಟ್ ಸೂಪರ್ ಆಗಿದ್ದೀನಿ.
ಗುಡ್ ಸರ್, ನೀವು? Thank you.
So Karnataka ಜನತೆನ ರ್ಯಾಪರ್ ಮೂಲಕ ಈ ಥರನೂ ಸಾಂಗ್ಸ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟವ್ರು ನೀವು.
ಹ್ಞೂ
ಈಗ ಸದ್ಯಕ್ಕೆ ಹೀರೋ ಆಗಿ ಸೊ ಬಡ್ತಿ ಪಡಿತಾ ಇದ್ದೀರಾ. ಸೊ ನೆಕ್ಸ್ಟು ಇನ್ನೂ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಕೂಡ ನೆಕ್ಸ್ಟ್ ಸಿನಿಮಾ ರೆಡಿ ಇದೆ.
ಕರೆಕ್ಟು.
ಅದಕ್ಕೆ ಮುಂಚೆ ನಾನು ಫಸ್ಟ್ ಕೇಳೋದ್ರೆ ನಿಮ್ದೊಂದು ಶಾರ್ಟ್ ಮೂವಿ ನೋಡಿದ್ದೆ ನಾನು ಒಂದು ಮುಂಚೆ, ಒಂದು ತುಂಬ ವರ್ಷಗಳ ಹಿಂದೆ.
ಹ್ಞೂ ಹ್ಞೂ ಹೌದು ಹೌದು,
ಶಾರ್ಟ್ ಮೂವಿ ಫಸ್ಟ್ ನೀವು ಮಾಡಿ ಹ್ಯಾಕ್ ಮಾಡಿದವ್ರು ನೀವು. ಸೊ ಆಮೇಲೆ ಸಾಂಗ್ ಮೂಲಕ ವೈರಲ್ ಆದವರು.
ಕರೆಕ್ಟ್, ಹೌದು, ಕರೆಕ್ಟ್, ಟ್ರೂ ಟ್ರೂ.
ಸೊ ಅಂದರೆ ಮೊದಲೇ ಆರ್ಟಿಸ್ಟ್ ಆಗಬೇಕಂದ್ರೆ ರೆಡಿಯಾಗಿ ಬಂದಿದ್ರಾ ಹೇಗೆ ಅಂತ?
ನೋಡಿ, ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ನೀವು ಹೇಳಿ ಶಾರ್ಟ್ ಮೂವಿ ಬಂದು ಏನು ಮಾಡಲಿ ಅಂತ ಅದ್ರ ಹೆಸರು. ಚೇತನ್ ಕುಮಾರ್ ಡೈರೆಕ್ಟರ್ ಇದ್ದಾರಲ್ಲ, ಅವರು ಆವಾಗ ಇನ್ನೂ ಸಿನಿಮಾ ಏನೂ ಡೈರೆಕ್ಟ್ ಮಾಡಿರಲಿಲ್ಲ. ಸೊ ಅವಾಗ ಒಂದು ದಿವಸ ಸುಮ್ಮನೆ ನನಗೆ ಅವ್ರೊಂಥರ ಒಂದು ಕ್ಯಾಮ್ರಾ ಇತ್ತು, ಹ್ಯಾಂಡಿ ಕ್ಯಾಮ್ ಇತ್ತು. ಏ ನಾನೊಂದು ಸುಮ್ಮನೆ ಶಾರ್ಟ್ ಮೂವಿ ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀಯಾ ಅಂತಂದು. ಏ ಇಲ್ಲಪ್ಪ, ನಂಗೆ ಮ್ಯೂಸಿಕ್ ಮಾಡಬೇಕು, ನನ್ನ ಟೈಮ್ ಇಲ್ಲ ಅಂದರೆ. ಏ ಇಲ್ಲ, ನಾನು ಹೇಳ್ತೀನಿ ಅಷ್ಟು ಮಾಡು ಸಾಕು. ಏ ನಂಗೆ ಆ್ಯಕ್ಟಿಂಗ್ ಎಲ್ಲ ಬರಲ್ಲ ಅಂತ. ನೀನು ಏನು ಆ್ಯಕ್ಟ್ ಮಾಡ್ಬೇಡ, ನಾನು ಏನು ಹೇಳ್ತೀನಿ ಅದು ಮಾಡು ಸುಮ್ಮನೆ. ಆಯ್ತಪ್ಪ, ಬ್ಯಾಗ್ ಎತ್ಕೋ, ಬ್ಯಾಗ್ ಎತ್ಕೋ, ಗಿಟಾರ್ ಎತ್ಕೋ, ಎತ್ಕೊಂಡೆ, ನಡಿ ಇವಾಗ ಅಂದ್ರೆ ನಿಮ್ಮ ಮುಂದೆ ನಡಿ, ನಾನು ಕ್ಯಾಮ್ರಾ ಇಟ್ಕೊಂಡು ಹಿಂದೆ ಬರ್ತೀನಿ ಅಂತ. ಸೊ ಹಾಗೆ ಕ್ಯಾಮ್ರಾ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಈಗ ಹಿಂಗೆ ಬಂದು ಹೇಳೋದು, ನೋಡಲ್ಲಿ ಅಲ್ಲಿ ಬಸ್ ನಿಂತಿದ್ದಲ್ಲ, ಆ ಬಸ್ ಹತ್ತು ಹೋಗ್ಬಿಟ್ಟಂತ. ನಾನು ಅಲ್ಲಿ ಬಸ್ ಹತ್ತೋದು, ಅವ್ನು ಬಸ್ ಹತ್ಕೊಂಡು ಹೋಗೋದು. ಸೊ ಹಂಗೆ ಒಂದು ಎಕ್ಸ್ಪೆರಿಮೆಂಟ್ ಅಂತ ಮಾಡಿದಷ್ಟೇ.
ಹಾಂ, ವಾಪ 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 ವಾಪ. ಹಾಂ, ಚೆನ್ನಾಗಿ ಆಡ್ತೀಯನಪ್ಪ?
ಹಾಂ ಸರ್.
ಆಡಿರೋದೆಲ್ಲ ಕೇಳಿದೆ, ಮೇಲ್ ಮಾಡಿರೋದೆಲ್ಲ.
ಹಾಂ ಸರ್.
ಒಳ್ಳೆ ಫ್ಯೂಚರ್ ಇದೆ ಅಪ್ಪ, ಒಳ್ಳೇದಾಗಲಿ.
Sir thank you sir.
ಒಂದು ಸಾಂಗು ಟ್ರ್ಯಾಕ್ ಎಲ್ಲ ಆಡ್ತೀಯಾ?
ಸರ್ ಆಡ್ತೀನಿ ಸರ್, ಟ್ರ್ಯಾಕ್ಗಳೆಲ್ಲ ಆಡ್ತೀನಿ, ರ್ಯಾಪು ಏನಾದರೂ ಇದ್ದರೆ ಆಡ್ತೀನಿ ಸರ್.
ಹೌದಾ? ಗಿಟಾರೆಲ್ಲ ಚೆನ್ನಾಗಿ ಬಾರಿಸ್ತೀಯಾ?
ಸರ್ ಬಾರಿಸ್ತೀನಿ ಸರ್.
ಕಳಿಸಿದ ಮೇಲೆಲ್ಲ ನಿಂದೇನಾ ಇಲ್ಲ ಬೇರೆಯವ್ರದಾ?
ಸರ್ ಇಲ್ಲ, ನಾನೇ ಆಡಿಬಿಟ್ಟು ಕಳಿಸಿರೋದು ಸರ್.
ಹೌದಾ? ಎಲ್ಲ ಒಳ್ಳೇದಾಗಲಿ.
Thank you sir.
ಹಾಂ, ನಾನು ಫೋನ್ ಮಾಡ್ತೀನಿ. ಹಾಂ, ಹೋಗಿ ಬಾ.
ಸರ್ ಏನಾದರೂ ಇದ್ದರೆ ಹೇಳಿ ಸರ್, ಖಂಡಿತ.
ಹಾಂ, ಖಂಡಿತ.
ಬಟ್ ಅದೆಲ್ಲ ಮಾಡಾದ್ಮೇಲೆ ನನಗೂ ಆ ಕತೆ ನನಗೂ ಅವಾಗಲೇ ಗೊತ್ತಾಗಿದ್ದು. ಏನು ಮಾಡಲಿ ಅಂದರೆ ಒಬ್ಬ ಜೀವನದಲ್ಲಿ ಒಂದು ಮ್ಯೂಸಿಕ್ ನ ನಂಬ್ಕೊಂಡು ಬೆಂಗಳೂರಿಗೆ ಬಂದ ಒಂದು ಜೀವನ ಹೇಗಿರುತ್ತೆ ಬಿಗಿನಿಂಗ್ ಡೇಸಲ್ಲಿ ಅನ್ನೋದನ್ನ ಒಂದು ಚಿಕ್ಕದಾಗಿ ತೋರಿಸಿದಂಥ ಶಾರ್ಟ್ ಫಿಲಮ್ ಅದು.
ಬಟ್ ನೀವು ಅದರಲ್ಲಿ ತೋರಿಸಿರೋದು ರಿಯಲಿಸ್ಟಿಕ್ ರೂಮು, ನೀವು ಇದ್ದಂತಹ ರೂಮು, ನೀವು ಹೇಗಿದ್ರಿ, ನೀವು ಹೇಗೆ ಮಲ್ಕೊಂತ ಇದ್ರಿ, ಊಟ ಮಾಡ್ತಿದ್ರಿ.
ಹೌದು, ನಾನಿದ್ದಂತ, ಹೌದು, ನಾನು ಯಾವ ಹೋಟ್ಲಲ್ಲಿ ತಿಂತಾ ಇದ್ದಾನೆ ಎಲ್ಲ ಅದೇ ಜಾಗದಲ್ಲಿ ಶೂಟ್ ಮಾಡಿರೋ.
ಯಾ
ಅದನ್ನ ನನ್ಗೆ ಇವತ್ತಿಗೂ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ, ಚೇತನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Because ಅದು ಅವರು ಆ ಶಾರ್ಟ್ ಮೂವಿ ತೆಗ್ದಿಲ್ಲ ಅಂದಿದ್ರೆ ಆ ಮೆಮೊರೀಸನ್ನ ಕ್ಯಾಪ್ಚರ್ ಮಾಡೇ ಇರಲಿಲ್ಲ ನಮ್ಗೆ. ಅವಾಗ ಫೋಟೋದನ್ನ ಅಂದರೆ ಆ ರೂಮಲ್ಲಿ ಆ ಜಾಗದಲ್ಲೆಲ್ಲ ಯಾರು ಫೋಟೋ ತಗೊಂತಾರೆ ಇವಾಗ? ಏನೋ ಒಂದು ಒಳ್ಳೆ ರೂಮು ಒಂದು ಒಳ್ಳೆ ಮನೇಲಿ ಇತ್ತು ಅಂತಂದರೆ ಫೋಟೋ ತಗೊಳ್ಳೋದು, ಫೇಸ್ಬುಕ್ಕಿಗೆ ಹಾಕೋದು ಮಾಡ್ಬೋದು.
ಹೌದು.
ಇದ್ದಿದ್ದೊಂದು 10 by 10 ರೂಮನ್ನು ಅದನ್ನೆಲ್ಲ ನಾವು ಫೋಟೋ ತೆಗೆದು ಫೇಸ್ಬುಕ್ಕೆಲ್ಲ ಹಾಕಕ್ಕೆ ಮುಜುಗರ. ಸೊ ಅದನ್ನು ಅವ್ರು ಅದನ್ನು ಚೆನ್ನಾಗಿ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾರೆ. ಅದು ಇವತ್ತಿಗೂ ಯೂಟ್ಯೂಬಲ್ಲಿ ಇದೆ ಅದು.
ಯಾ, ಸೊ ಆ ಒಂದು ಚಂದನ್ ಅವ್ರಿಗೆ ಹೋಲಿಸ್ಕೊಂಡ್ರೆ ಈಗ ನೀವು ಹೋದ್ರೆ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ರ್ಯಾಪ್ ಸಾಂಗ್ ಅಂತಂದ್ರೆ ಜನ ತುಂಬಾ ಇಷ್ಟಪಡ್ತಾರೆ.
ಉತ್ತರ.
ಪಬ್ಬುಗಳಲ್ಲೆಲ್ಲ ಮುಂಚೆ ಎಲ್ಲ ಇಂಗ್ಲೀಷು ಹಿಂದಿ ಅಂತ ಏನೋ ಆ ಮಯ ಆಗಿದ್ದು, ಈಗ ಕನ್ನಡ ಮಯ ಅಂದರೆ ಚಂದನ್ ಶೆಟ್ಟಿ ಅವ್ರ ಸಾಂಗ್ ಬರಲೇಬೇಕು, ಯಾವ್ದನ್ನ ಪಾರ್ಟಿ ಆಗ್ಬೇಕು, ಆ ಲೆಕ್ಕ ಆ ಒಂದು ಹಂತಕ್ಕೆ ಬಂದು ನಿಂತಿದೆ.
ಹೌದು,
ಸೊ ಈ ಒಂದು ಜರ್ನಿ ನೆನೆಸ್ಕೊಂಡ್ರೆ ಒಂದ್ ಲೈನಲ್ಲಿ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ?
ಜರ್ನಿ ಮ್ಯಾಜಿಕ್ ಅಂತ ಅನ್ಸುತ್ತೆ ಅಷ್ಟೇ.
ನೀವು ಬೆಳೆದ್ ಬಂದ ರೀತಿ ಆಗಿರ್ಬೋದು.
ಅಂದರೆ ಇದು ನಾನು ಮಾಡ್ತಾ ಇರೋದಲ್ಲ, ಎಲ್ಲ ಸ್ಕ್ರಿಪ್ಟ್ ಆಗಿ ಸ್ಕ್ರಿಪ್ಟ್ ಮಾಡಿ ಇಟ್ಬಿಟ್ಟಿದ್ದಾರೆ, ಅದ್ರ ಪ್ರಕಾರ ನಾನು ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಾ ಇದೆ ಅನ್ನೋ ಥರ ಇದೆ ಇದು.
ಆಕ್ಟ್ ಮಾಡ್ತಾ ಇದ್ದೀರಾ? ಓಕೆ
ನನ್ನ ಕೈಲಿ ಏನಿಲ್ಲ ಸರ್, ನಾನೇನು ಮಾಡಿಲ್ಲ, ಅದದೇ ಆಗ್ತಾ ಇದೆ ಅಷ್ಟೇ ಇದೆಲ್ಲ.
ಓಕೆ. ಅಂಡ್ ಈ ಜರ್ನಿಯಲ್ಲಿ ಒಂದು ನೋಡ್ಕೊಂಬಂದ್ರೆ ತುಂಬಾ ಜನ ನಿಮ್ಗೆ ಸಪೋರ್ಟ್ ಕೂಡ ಮಾಡಿದ್ದಾರೆ. ಸೊ ಅಂದ್ರೆ ಅವ್ರಿಲ್ಲ ಅಂದ್ರೆ ಮೇ ಬಿ ಚಂದನ್ ಶೆಟ್ಟಿ ಅವರು ಇಷ್ಟು ಬೇಗ ಮುನ್ನೆಲೆಗೆ ಬರ್ಬೇಕು ಕಷ್ಟ ಆಗಿರೋದು.
ಮತ್ತೆ ಹೌದು ಹೌದು ಹೌದು.
ಸೊ ಅವ್ರನ್ನೆಲ್ಲ ನೆನೆಸ್ಕೊಳ್ಳೋದಾದ್ರೆ ಒಬ್ಬೊಬ್ಬರ ಬಗ್ಗೆ
ಅದೇ ಫಸ್ಟು ಚಿರಂಜೀವಿ ಸರ್ಜಾ ಅವ್ರು ನೆನ್ಸ್ಕೊಳ್ತೀನಿ, ಅದಾದ್ಮೇಲೆ ಅಪ್ಪು ಸರ್. ಸೊ ಇವರಿಬ್ಬರೂ ಇಲ್ಲ ಇವತ್ತು, ಬಟ್ ಎಲ್ಲರ ಮನಸ್ಸಲ್ಲಿದ್ದಾರೆ, ಎಲ್ಲರ ಹೃದಯಗಳಲ್ಲಿದ್ದಾರೆ. ಇವಾಗ ದೇವರಾಗಿದ್ದಾರೆ ಅಷ್ಟೇ. ಎಲ್ಲರ ಮನೆ ಎಲ್ಲರ ಮೇಲೂ ಅವ್ರ ಫೋಟೋ ಇದೆ. ಇವಾಗ ದೇವ್ರನ್ನ ಹೆಂಗೆ ಪೂಜೆ ಮಾಡ್ತಾರೆ ಹಂಗೆ ಪೂಜೆ ಮಾಡ್ತಾ ಇದ್ದಾರೆ. ಹಂಗೇನೆ ಪ್ರತಿ ಕಾನ್ಸರ್ಟಲ್ಲಿ ಹೋಗಲಿ ನಾನು ಫಸ್ಟು ಸ್ಟಾರ್ಟ್ ಮಾಡೋದೇ ಅಪ್ಪು ಸರ್ ಸಾಂಗಿಂದ. ಯಾಕಂದರೆ ಫಸ್ಟು ಅಂದರೆ ನನಗೆ ಒಂದು ರೆಕಗ್ನಿಷನ್ ಅಂತ ಸಿಕ್ಕಿದ್ದು ದಂಪವರೇ ಹಾಡಿಂದ, ಅವರ ಸಿನಿಮಾ ಒಂದು ಹಾಡಿಂದ. ಆ್ಯಂಡ್ ಅದು ಬಿಟ್ಟು ಅದು ಹೊರತುಪಡಿಸಿ ನಾನು ಹಾಳಾಗೋದೆ ಸಾಂಗ್ ಮಾಡಿದಾಗ್ಲೇ ಅಪ್ಪು ಸರ್ ಹತ್ರ ವೀಡಿಯೋ ಬೈಟ್ ಕೇಳಕ್ಕೆ ಹೋಗಿದ್ದೆ.
ಹಾಂ ಹಾಂ.
ಅವಾಗ ತುಂಬ ಖುಷಿಯಿಂದ ವೀಡಿಯೋ ಬೈಟ್ಸ್ ಕೊಟ್ಟಿದ್ರು. ಅದಕ್ಕಾಗಿರ್ಬೋದು, ತ್ರೀ ಪೆಗ್ಗಿಗಾಗಿರ್ಬೋದು. ತ್ರೀ ಪೆಗ್ ಸಾಂಗ್ನ ಅವರು ಬಿಫೋರ್ ರಿಲೀಸೇ ಅವ್ರು ನೋಡಿದ್ರು. ಆ ವಿಡಿಯೋ ಬೈಟ್ಸ್ ತೋರಿಸ್ಬೇಕಾದ್ರೆ ಅದು ನೋಡಿ ಅವತ್ತೇ ಅಂದಿದ್ರು, ಈ ಹಾಡು ಪ್ರತಿಯೊಂದು ಪಬ್ಬಲ್ಲಿ ಪ್ಲೇ ಆಗುತ್ತೆ ಬೆಂಗಳೂರಲ್ಲಿ ಅಂತ ಅವತ್ತೇ ಹೇಳಿದ್ರು ಅವರು.
ಓ
ಸೊ ಅದು ಇವತ್ತಿಗೆ ಅದು ಸತ್ಯ ಆಗಿದೆ.
ಕರೆಕ್ಟ್. ಅಂಡ್ ಒಂದು ಸಾಂಗ್ ದಂಪ ಅವರೇ, ಆ ಸಾಂಗ್ ಲಿರಿಕ್ಸ್ನ ಕೇಳ್ಬಿಟ್ಟು ಅಪ್ಪು ಸರ್ ತುಂಬಾ ಶಾಕ್ ಆಗ್ಬಿಟ್ಟು ಏನೋ ಅಂದಿದ್ರೆ ನಿಮ್ಗೆ ಈ ಥರ ಎಲ್ಲ ಬೇಡ, ಆ ಥರ ಇಲ್ಲ.
ಕರೆಕ್ಟ್. ಹಾಂ, ಹೌದು ಹೌದು. ಹಿಂಗೆಲ್ಲ ಹೌದು. ಏನು ಮುಕ್ಕೋಟಿ ದೇವರು ಕನ್ಫ್ಯೂಸ್ ಆಗೋದು, ದೇವರ ಕನ್ಫ್ಯೂಸ್ ಆಗೋಗ್ಬಿಟ್ರ ನನ್ನ ನೋಡಿ ಅಂತ ಅಂದರು. ಅಲ್ಲ ಇಲ್ಲ ಸರ್, ಅದು ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ಹಂಗಿದೆ, ಅದು ರೆಬೆಲ್ ಕ್ಯಾರೆಕ್ಟರ್ ಅಲ್ವಾ, ಸೊ ಅದು ಆ ಬಿಲ್ಡಪ್ ಇರಲಿ ಅಂತ ಅಂದ್ಬಿಟ್ಟು ಬರ್ದೆ ಅಂತ.
ಓಕೆ.
ಬಟ್ ಅವ್ರಿಗೆ ಆದರೂ ಅದು ಅಷ್ಟೊಂದು ಇಡ್ಸಿಲ್ಲ ಅವ್ರಿಗೆ, ಹೇ ಇಷ್ಟೆಲ್ಲ ಬಿಲ್ಡಪ್ ಬೇಡ ನನಗೆ ಅಂತ. ಬಟ್ ಆ ಟೀಮ್ ಅವರೆಲ್ಲ ಸೇರ್ಕೊಂಡು ಅವ್ರಿಗೆ ಕನ್ವಿನ್ಸ್ ಮಾಡಿ ಫೈನಲಿ ಸಾಂಗ್ ರಿಲೀಸ್ ಮಾಡಿಸಿದ್ರು. ನೋಡಿದ್ರಲ್ಲ ಅದು ವಿಡಿಯೋ ಹೆಂಗಿದೆ ಸಾಂಗ್, ಅದು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ಹೌದೌದು, ಸಖತ್ ಡ್ಯಾನ್ಸ್, ಆ ಮ್ಯೂಸಿಕ್ ಆಗಲ್ಲ ಮೋಸ್ಟ್ಲಿ ಯಾವುದು.
ಆ ಸ್ಟೆಪ್ ಇವತ್ತಿಗೂ ಯಾರಿಗೂ ಮಾಡೋಕ್ಕಾಗಲ್ಲ, ಹಂಗೆ ಮಾಡಿದ್ದಾರೆ.
ಅಂಡ್ ಈಗ ಆಕ್ಚುಲಿ ಅದಾದ್ಮೇಲೆ ಇನ್ನೊಂದು ಕ್ವಶನ್ ಅಂದ್ರೆ, ಈ ಖರಾಬು ಸಾಂಗ್ ಬೇಡ ಅಂತ ರಿಜೆಕ್ಟ್ ಮಾಡಿದ್ರಂತೆ ಫಸ್ಟ್, ಹೌದಾ ನೀವು? ಅಂದ್ರೆ ಟೀಮ್ ಅವರು,
ನಾನು ರಿಜೆಕ್ಟ್ ಮಾಡಿದ ಅಂದರೆ ಟೀಮ್ ಅವ್ರು ರಿಜೆಕ್ಟ್ ಮಾಡಿದ್ದಲ್ಲ, ನಾನು ಅದು ಓಕೆ ಆಗಲ್ಲ ಅಂತ ಅನ್ಕೊಂಡಿದ್ದೆ,
ಓ ಅಂದ್ರೆ ಕಾನ್ಫಿಡೆನ್ಸ್ ಇರ್ಲಿಲ್ಲ, ಹಿಟ್ ಆಗಲ್ಲ.
ಕಾನ್ಫಿಡೆನ್ಸ್ ಇಲ್ಲ. ಅಂದರೆ ಯೂಶ್ವಲಿ ಒಂದು ದೊಡ್ಡ ಸಿನಿಮಾ ಟೀಮ್ ಅಂತ ಹೇಳಿದ್ರೆ ಒಂದು ಫಸ್ಟ್ ಅಟೆಂಪ್ಟಿಗೆ ಯಾರೂ ಒಪ್ಪಲ್ಲ.
ಹಾ ಹೌದು,
ಒಂದು 10 ಆಪ್ಷನ್ ನೋಡಿ 10ರಲ್ಲಿ ಆಮೇಲೆ ಚೂಸ್ ಮಾಡ್ತಾರೆ, 10 ನೋಡಿ 11ನೇದು ಓಕೆ ಮಾಡ್ತಾರೆ.
ಓಕೆ.
ಹಂಗೆ ನಾನು ಸುಮ್ಮನೆ ಕಂಪೋಸ್ ಮಾಡಿ ಇಟ್ಟಿದ್ದೆ. ಅವ್ರು ಬಂದರು, ಕೇಳಿದ್ರು. ಅವ್ರು ಕೇಳೋತ್ತಿಗೆ ನಾನು ಕರೆಕ್ಟಾಗಿ ಯಾವುದೋ ಒಂದು ಫೋನ್ ಕಾಲ್ ಬಂತು, ಸ್ಟುಡಿಯೋಯಿಂದ ಹೊರಗಡೆ ಹೋದೆ. ಫೋನಲ್ಲಿ ಮಾತಾಡ್ಕೊಂಡು ಮೇ ಬಿ ಓಕೆ ಆಗಲ್ಲ ಬಿಡಿ ಸಾಂಗು ಅಂತ ಅಂದ್ಬಿಟ್ಟು ಸ್ಟುಡಿಯೋ ಹಿಂಗೆ ಬಾಗಿಲು ತೆಗಿತೀನಿ, ಎಲ್ಲ ಫುಲ್ ಖುಷಿಯಾಗಿ ಜೋರು ಜೋರಾಗಿ ಖುಷಿಯಾಗಿ ಬಿಟ್ಟಿದ್ದಾರೆ ಎಲ್ಲರೂ ಟೀಮು. ನಾನು ಏನು ಆಶ್ಚರ್ಯ ಆಗೋಯ್ತು, ಏನಾಯ್ತು, ಇನ್ನೊಂದ್ಸಲ ಪ್ಲೇ ಮಾಡಿ ಅಂತಂದ್ರೆ, ಹಾಂ ಸರಿ ಇನ್ನೊಂದ್ಸಲ ಪ್ಲೇ ಮಾಡಿದೆ. ಆದಮೇಲೆ ಸಾಂಗ್ ಕೇಳಾದ್ಮೇಲೆ ಹಾಂ ಫಿಕ್ಸ್, ಈ ಸಾಂಗ್ ಫಿಕ್ಸ್, ಹಾಂ ಅಲ್ಲೇ ಫುಲ್ ಖುಷಿ.
ಓಕೆ,
ಬಟ್ ನನಗೆ I was not that confidence. ಅದು ಈ 317 ಮಿಲಿಯನ್ ವ್ಯೂಸ್ ಆಗಿದೆ ಇವತ್ತು, ಕನ್ನಡದ ಹೈಯೆಸ್ಟ್.
ಹೋಗಿದೆ ಹೈಯೆಸ್ಟ್ ಮೇ ಬಿ ಅದೇ ಅನ್ಸುತ್ತೆ, ಕನ್ನಡ ಹೈಯೆಸ್ಟ್.